ಇದ್ದಾರೆ ಬಿಡ್ತಾ ಇದ್ದಾರೆ ನಾನು ಏನ್ ಹೇಳಿದೆ ನೀವು ತಪ್ಪು ಮಾಡಿಲ್ಲ ಅಂದ್ರೆ ಊರ್ ಬಿಡ್ಬೇಡಿ ನಾನು ಕರ್ಕೊಂಡ್ ಬರಲ್ಲ ಯಾರಿಗೆ ಇವಾಗ ನೀವು ಹೇಳ್ತಾ ಇದೀನಿ ಅದ ಅಶ್ಯೂರೆನ್ಸ್ ಕೊಡ್ತಾ ಇದ್ದೀನಿ ಕಳ್ಳನ್ ಮನ್ಸು ಹುಳು ಹುಳುಗೆ ಅಂದಾಗ ನೀವು ತಪ್ಪು ಮಾಡಿಲ್ಲ ಅಂದ್ರೆ ಇಲ್ಲೇ ಹೇಳಿ ನೀವೇ ಓಡೋಗ್ಬಿಟ್ಟಾಗ ನಾ ಪೊಲೀಸರು ಹೆಂಗೆ ನಾವು ಅವ್ರಿಗೆ ಜವಾಬ್ದಾರಿ ಆಗ್ಲಿಕ್ಕೆ ಆಗ್ತದೆ ಮೊನ್ನೆ ಚೆನ್ನಾಗಿರ ಘಟನೆ ಅಲ್ಲೂ ಹಿಂಗೆ ಆಯ್ತು ಆದ ತಕ್ಷಣ ಊರು ಬಿಟ್ರಿ ಅಂದ್ರೆ ನೀವು ತಪ್ಪು ಮಾಡಿದಿರ ಅಂತ ನಿಮ್ಗೆ ಗೊತ್ತಾಗ್ತದೆ ಸೊ ಆಯ್ತು ಆ ಕಡೆ ಆಯ್ತು ಬಟ್ ನೀವು ಕೂಡ ಪ್ರಚೋದನೆ ದೊರಬಾರ್ದಾಗಿತ್ತು ನೀರು ಪ್ರಚೋದನೆಗೊಂಡಿದ್ದಾರೆ ರಿಯಾಕ್ಟ್ ಮಾಡಿದ್ದಾರೆ ಅದಾದ್ಮೇಲೆ ಏನಾಗಿದೆ ಕೂಡ ನೋಡಿದೀರ ಸೊ ಇನ್ ಮುಂದೆ ನೀವೆಲ್ರಿಗೂ ಗೊತ್ತು ನಾವು ಅದೇ ಗುವೆಂಪು ಅವ್ರು ಹೇಳ್ತೀವಿ ಪ್ರತಿಯೊಬ್ರು ಕೂಡ ಹುಟ್ಟಿದಾಗ ಮನುಷ್ಯರಾಗಿ ಹುಡ್ತದೆ ಬಟ್ ಬೆಳಿತಾ ಬೆಳಿತಾ ನಮ್ಮ ಸುತ್ತಲಿರುವಂತಹ ಏನು ಸೊಸೈಟಿ ಇದೆ ಧರ್ಮ ಇದೆ ಸಂಸ್ಕೃತಿ ಇದೆ ನಮ್ಮನ್ನ ಸಂಸ್ಕೃತರನ್ನಾಗಿ ಮಾಡುತ್ತದೆ ನಮ್ಮನ್ನ ಪುನಃ ವಿಶ್ವನಾಥವರನ್ನಾಗಿ ಮಾಡಬೇಕಂತೆ ನಾವು ಶಿಕ್ಷಣವೇ ಹಾಗಾಗಿ ನಾವೆಲ್ಲರೂ ಕೂಡ ವಿಶ್ವ ಮಾನವರಾಗೋಣ ನಾವೆಲ್ಲರೂ ಕೂಡ ಮೊದಲನೇದಾಗಿ ಭಾರತೀಯರನ್ನದಲು ಮರಿಬಾರದು ನಾವೇನು ಹೇಳ್ತೀವಿ ನಾವೆಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು ಅಂತ ಹೇಳ್ತೀವಿ ಆಗ ಹಿಂದೂನಾ ಮುಸ್ಲಿಮ ಹಿಂದೂಗಳಿಗಾದ್ರೂ ಅವ್ರದ್ದು ಧರ್ಮ ಅವ್ರಿಗೆ ಮುಸ್ಲಿಮ್ ಅವ್ರ ಧರ್ಮ ಅವ್ರಿಗೆ ನಿಮ್ ಧರ್ಮ ನೀವು ಇಟ್ಕೊಳ್ಳಿ ಮನೇಲಿ ಇಟ್ಕೊಳ್ಳಿ ಆ ಧರ್ಮದಲ್ಲಿ ಒಳ್ಳೇದನ್ನ ಎಲ್ಲಿ ಎರಡು ಧರ್ಮದಲ್ಲಿ ಹೇಳಿರೋದು ಒಳ್ಳೇದು ನೀವು ಹೇಳಿರೋದು ಯಾವ್ದು ಕೂಡ ಧರ್ಮದಲ್ಲಿ ಆ ಯಾರ್ಗೆ ಕಲ್ಲುಡಿ ಕೊಲೆ ಮಾಡು ಬಾಯಿ ಇದು ಮಾಡು ಅಂತ ಎಲ್ಲಾದ್ರೂ ಹೇಳಿದ್ಯಾ ಅದನ್ನೆಲ್ಲ ನಾವು ಮಾಡ್ಕೊಂಡಿದ್ದೇವೆ ಹಾಗಾಗಿ ಯಾರು ತಪ್ಪಿತ ದಯವಿಟ್ಟು ನಿಮಗೂ ಕೂಡ ಯಾರಾದ್ರೂ ಪ್ರಚೋದನಾಥವಾಗ್ಲೂ ಈ ಘಟನೆಗೆ ಕಾರಣಕರ್ತರು ಇದ್ದಾರೆ ಅಂದ್ರೆ ದಯವಿಟ್ಟು ಅವ್ರ ಹೆಲ್ತ್ ಕಾನ್ಫಿಡೆನ್ಶಿಯಲಿ ಬಂದು ಕೊಡಬಹುದು ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಇನ್ನೊಂದು ಥ್ಯಾಂಕ್ಸ್ ಹೇಳಬೇಕು ನಿಮ್ ಎಲ್ಗೆ ಮೊದಲನೇದಾಗಿ ಮುಖ್ಯವಾಗಿ ಅಂದ್ರೆ ಆ ದಿವಸ ಎಲ್ಲ ಈ ಸುತ್ತಮುತ್ತಲಿನ ಸಾರ್ವಜನಿಕರು ತುಂಬಾ ಚೆನ್ನಾಗಿ ಸಹಕಾರ ಕೊತ್ರಿಗೂ ಕೂಡ ಪೊಲೀಸ್ ಇಲಾಖೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಅದಕ್ಕೆ ನಾಲ್ಕು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಯಾಕೆಂದ್ರೆ ಗಣಪತಿ ಅಲ್ಲೇ ಇತ್ತು ಆ ಎಲ್ಲಾ ಗಣಪತಿ ಸಂಘಟನೆಗಳು ಇಮ್ಮಿಡಿಯೇಟ್ ಆಗಿ ಗಣಪತಿಯನ್ನ ತಗೊಂಡಿರುವುದಕ್ಕಾಗ್ಲಿ ವಿಮೋಜನೆ ಮಾಡೋದಕ್ಕಾಗ್ಲಿ ಮತ್ತೆ ಸರ್ದ ಯಾವುದೇ ರೀತಿ ರಿಯಾಕ್ಟ್ ಮಾಡೋಕೆ ಯಾರು ಬಗ್ಗಿಲ್ಲ ನಾವು ತಂತ್ರ ಮಾಡಿದ್ವಿ ಕೋರ್ಸ್ತಾಂಗ್ಲಿ ಹೆದರಿಕೆ ಒಂದು ಅದು ಒಂದು ಕಡೆ ಅಂತ ಸೇಮ್ ಟೈಮ್ ನಿಮ್ ಮೊನ್ನೆ ಏನು ನಾಯಕರನ್ನ ಹೇಳ್ಬಿಟ್ಟು ನಿಮ್ಮೆಲ್ಲಾಗೆ ನಾವು ನೋಡಿದೆ ಸಮಾಧಾನ ಹೇಳ್ತಾ ಇದ್ದಾಗ್ಲಿ ಮಾತಾಡಿಸ್ತಾ ಇದ್ದಿದ್ದಾಗ್ಲಿ ಸೊ ಅದರಿಂದ ಕೂಡ ಎಲ್ಲ ಶಾಂತಿ ಆಗಿದೆ சோ ஆனா ஏன்னா அர் தாசிங்க நெகட்டிவ்ல அப்படிங்க சடன் உடல் தன் எல்லாம் கூட எல்லாம் அண்ணா தம்பிதான் பாரி இவத்தி ஏன் ரோடு வார்டி ஆகி ಪणಳ ಪ� filtRAಣ ಪ recherche спортliv